ಫ್ರೆಂಡ್ಸ್ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಚಿನ್ನಿ ಬಂಗಾರ ಹಾಯ್ ಮಾಡು. ಏ ಪಿಲೋ ಚಿನ್ನಿ ಗುಬ್ಬಿ ಹಾಯ್ ಮಾಡು. ಹಾಯ್ ಮಾಡಮ್ಮ, ಹಾಯ್ ಮಾಡು. ಹಾಯ್ ಹಾಯ್ ಮಾಡಲ್ಲ ಮಾಡಲ್ಲ. ಹಾಕಲೆ ಹಾಕಲೆ ಮಮ್ಮ ರೀ. ಎಲ್ಲಿಗೆ ಬಂದಿರಿ?
ಬಾಯ್ ಬಾಯ್ ಹಾಯ್ ತುಂಬ್ಕೊಂಡ್ರ.
ನೋಡ್ರಿ ಫ್ರೆಂಡ್ಸ್, ನಾವು ಈಗ ನಾ ನಾಷ್ಟ ಮಾಡ್ಲಕ್ಕೆ ಬಂದೀವಿ. ನಾಷ್ಟ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ. ನಾನು ರೈಸ್ ಪ್ಲೇಟ್ ತೊಗೊತೀನಿ. ನಮ್ಮ ಯಜಮಾನ್ರು ಏನು ತೊಗೊಂತಾರ ಗೊತ್ತಿಲ್ಲ, ಅವ್ರಿಗೆ ಬಿಟ್ಟಿದ್ದು. ನಾನು ರೈಸ್ ಪ್ಲೇಟ್ ತೊಗೊತೀನಿ. ಮನೆಯಲ್ಲಿ ನಾಷ್ಟ ಮಾಡ್ಕೊಂಡು ಬಂದೀವಿ. ಅಂದ್ರೆ ಪೋಹೆ ಪೋಹೆ ತಿಂದೀನಿ. ನಾಷ್ಟ ಮಾಡಿದ್ದ ಶೌರ್ಯ ಪ್ರತ್ಯೇಕಗ ಕೊಟ್ಟು ಕಳಿಸೀನಿ ನೋಡ್ರಿ. ನಾವು ಸ್ವಲ್ಪ ಸ್ವಲ್ಪ ತಿಂದು ಬಂದ್ವಿ. ಬ್ಯಾಂಕಿಗೆ ಬಂದಿದ್ವಿ ಬ್ಯಾಂಕಿಗೆ ಬಂದಿದ್ವಿ ಮತ್ತು ಇಲ್ಲಿ ಬರ್ಬೇಕಾದ್ರೂ ಯಾಕಮ್ಮ ಹಾಗೆ ನಾವು ನಾಷ್ಟ ಮಾಡ್ಲಿಕ್ಕೆ ಬಂದೀವಿ. ಎಲ್ಲ ಬಂಗಾರಿ ಏನು ನಾಷ್ಟ ತಿಂತೀರವ? ಏನು? ಹಾಯ್ ರೀ, ಹಾಯ್ ಮಾಡ್ಲತ್ತ. ಹಾಯ್, ಹಲೋ, ನಮಸ್ಕಾರ. ನಿಂದ್ರಿ ಇಲ್ಲ.
ಕಾಣಿಸಲ್ಲ, ಕ್ಯಾಮೆರಾ ಕ್ಲಿಯರ್ ಅದ.
ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣ. ಹ್ಞೂ ತಂಗಿ, ಬೆಕ್ಕ ಹಾಲು ಹೆಂಗೆ ಕುಡಿತದಮ್ಮ? ಬೆಕ್ಕ ಹಾಲು ಹೆಂಗೆ ಕುಡಿತದ? ಅದು ಆಯಿ ಮೂಗಾಯ್ತು ಬೆಕ್ಕ. ಏ
ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ಹಾಯ್ ಮಾಡು, ಸಿ ಹಾಯ್ ಮಾಡು. ಹಾಯ್. ಉಮ್ಮ ಉಂಡ್ರಿ ಏನು? ಉಮ್ಮ ಉಂಡಿರಿ? ಉಮ್ಮ ಉಂಡಿರಿ? ಉಮ್ಮ ಉಂಡಿರಿ? ಉಮ್ಮ ಉಂಡಿರಿ? ನಮಸ್ತೆ ಮಾಡಮ್ಮ, ನಮಸ್ತೆ ಮಾಡು, ನಮಸ್ತೆ ಮಾಡು, ನಮಸ್ತೆ. ಎಲ್ಲಿ ಬಡಿತು? ಎಲ್ಲಿ ಬಡಿತಮ್ಮ ನಿಂಗೆ? ಎಲ್ಲಿ ಬಡಿತು? ಅವ್ವಾ, ಇಲ್ಲಿ ಬಡಿತಲ್ಲೇ ಮಮ್ಮಾಗ.
ಹೇಳು.
ಸಮೋಸ ತೊಗೊಂಡ್ರಿ?
ಹಾ, ಸಮೋಸ ನಾನೇ.
ಅಬ್ಬಾ, ಆನ್ ಬಂದದ ಮಮ್ಮ, ಆನ್ ಬಂದದಮ್ಮ ಗುಬ್ಬಿ, ಆನ್ ಬಂದದವ.
ತೋತೀನಿ.
ನೀವು ತಿನ್ರಿ ತಿನ್ರಿ, ನಾ ರೈಸ್ ಪ್ಲೇಟ್ ಹೇಳಿನಲ್ಲ ಅದೇ ತಿಂತೀನಿ, ನೀವು ಸಮೋಸ ತಿನ್ರಿ. ಮಮ್ಮ ನೀವು ಆನ್ ತಿತ್ತೀರಿ? ನೀವು ಆನ್ ತಿತ್ತೀರಿ? ಅತ್ತಿತ್ತೀರಿ? ಖಾರದೇವಾ? ಖಾರದಲ್ಲ. ಗರಂ ಗರಂ ಸಮೋಸ. ನಮ್ಮ ಯಜಮಾನ್ರು ಸಮೋಸ ತಿಂದು ಖಾಲಿ ಮಾಡಿದ್ರೆ ನಂದು ಇನ್ನೂ ಬಂದಿಲ್ಲ ಆರ್ಡ್ರ್ ಕೊಟ್ಟಿದ್ದು. ನಾನು ತಿಂದಿಲ್ರಿ ಅಪ್ಪ, ಸಮೋಸ ತಿಂದಿಲ್ಲ, ಸ್ವಲ್ಪ ಖಾರ ಅದ ಅಂದರು, ಅದಕ್ಕೆ ತಿಂದಿಲ್ಲ ನೋಡ್ರಿ. ಚಟ್ನಿ ಅಟ್ಟೆ ಕುಡ್ದ ಒಂದು ಎರಡು ಚಮಚ ಅಷ್ಟೇ, ಮತ್ತೇನು ತಿಂದಿಲ್ಲ ನೋಡ್ರಿ. ಖಾರ ಅದಂತೇಳಿ ಈ ರೈಸ್ ಪ್ಲೇಟ್ ಬರ್ತದೆ, ತಿಂತೀನಿ ನೋಡ್ರಿ. ಗುಬ್ಬಿ
ನಂಗೆ ಹೇಳ್ಸೋಣಿ.
ನೋಡ್ರಿ ಫ್ರೆಂಡ್ಸ್, ನಂದು ಊಟ ಬಂತು. ಶೀರಾ, ಕೇಸರಿ ಬಾತು, ಆಮೇಲೆ ಬೇಳೆ ಸಾಂಬಾರು. ಇದು ಯಾವ ಸಾಂಬಾರು ರೀ?
ಅದು ಗರ ಏನದ ಬಟಾಟಿ ಪಾಲಕದ ರೊಟ್ಟಿ.
ಪಾಲಕ್ ಇದ್ದಿರಬೇಕು. ಆಮೇಲೆ ಇದು ಪುರಿ ಬಾಜಿ ಸಾಂಬಾರು, ಆಮೇಲೆ ಇದು ಕೋಸಂಬರಿ, ಇದು ಮೊಸರು, ಹಿಂಡಿ, ಉಪ್ಪಿನಕಾಯಿ, ಹಪ್ಪಳ, ಮೂರು ಚಪಾತಿ. ಮೂರು ಚಪಾತಿ ಅಲ್ರಿ? ಹಾಂ, ಮೂರು ಚಪಾತಿ. ರೈಸ್ ಇನ್ನೂ ಬರಬೇಕು, ಇನ್ನು ರೈಸ್ ಬಂದಿಲ್ಲ. ಬರ್ರಿ ಈಗ ಊಟ ಮಾಡಮ್ಮಿ. ನೋಡ್ರಿ ಫ್ರೆಂಡ್ಸ್, ಊಟ ಮಾಡಿ ಈಗ ಮನೆಗೆ ಹೋಗ್ತೀವಿ ನೋಡ್ರಿ, ಮನೆಗೆ ಹೋಗ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.